ಧರ್ಮಸ್ಥಳದ ವಿರುದ್ಧ ನಡೆಯುತ್ತಿರುವ ಷಡ್ಯಂತ್ರ ವಿರೋಧಿಸಿ davanagere ಜಿಲ್ಲೆಯ ಜನತೆ ಪರವಾಗಿ ಧರ್ಮಸ್ಥಳದ ಕಡೆಗೆ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದು ದೂಡಾ ಅಧ್ಯಕ್ಷ ದಿನೇಶ್ ಕೆ ಶೆಟ್ಟಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೆಪ್ಟೆಂಬರ್ ನಾಲ್ಕರ ಗುರುವಾರ ಬೆಳಗ್ಗೆ ಆರು ಗಂಟೆಗೆ davanagere ನಗರದ ಜಯದೇವ ವೃತ್ತದಿಂದ ಯಾತ್ರೆ ಆರಂಭವಾಗಲಿದ್ದು, ಈ ಯಾತ್ರೆಗೆ davanagere ಜಿಲ್ಲೆಯ ಜನರು ಆಗಮಿಸಿ ಧರ್ಮಸ್ಥಳದ ವಿರುದ್ಧ ನಡೆಯುತ್ತಿರುವ ಷಡ್ಯಂತ್ರವನ್ನು ಖಂಡಿಸಬೇಕೆಂದು ಮನವಿ ಮಾಡಿದರು. ಸೆಪ್ಟೆಂಬರ್ ನಾಲ್ಕರಂದು ಬೆಳಗ್ಗೆ ಆರು ಗಂಟೆ ಒಳಗಾಗಿ ಧರ್ಮಸ್ಥಳಕ್ಕೆ ಬರುವವರು ಆಗಮಿಸುವಂತೆ davanagere ಜಿಲ್ಲೆಯ ಜನತೆ ಬಳಿ ಮನವಿ ಮಾಡಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಜಯಪ್ರಕಾಶ್ ಮಾಗಿ, ಸೋಗಿ ಶಾಂತಕುಮಾರ್ ಅವರನ್ನು ಸಂಪರ್ಕಿಸಬೇಕೆಂದರು. ಸುದ್ದಿಗೋಷ್ಠಿಯಲ್ಲಿ ಅಣಬೇರ್ ಮಂಜುನಾಥ್, ಜಯಪ್ರಕಾಶ್ ಮಾಗಿ, ಸೋಗಿ ಶಾಂತಕುಮಾರ್, ಡಿ ಸುನಿಲ್ ಕುಮಾರ್, ಪದ್ಮಾ ಪ್ರಕಾಶ್, ಅಭಿಷೇಕ್ ಬೇತೂರ್, ರಾಜು ಭಂಡಾರಿ, ಎಸ್ ಉಳುವಯ್ಯ ಸೇರಿದಂತೆ ಮತ್ತಿತರರಿದ್ದರು.
ಧರ್ಮಸ್ಥಳದ ಷಡ್ಯಂತ್ರ ವಿರೋಧಿಸಿ ನಾವು ಹೋದ ತಿಂಗಳು ಒಂದು ಪ್ರತಿಭಟನೆ ಮಾಡಿದ್ವಿ. ಆ ಪ್ರತಿಭಟನೆಯಲ್ಲಿ ನಾವು davanagere ಜನರ ನಡಿಗೆ ಧರ್ಮಸ್ಥಳದ ಕಡೆಗೆ ಅಂಥೇಳಿ ನಾವೆಲ್ಲ ಒಂದು ರೌಂಡು ಎಲ್ಲ ಪಕ್ಷಾತೀತವಾಗಿ ಧರ್ಮಾತೀತವಾಗಿ ಎಲ್ಲ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ವಿ. ಅದ್ರ ಸಲುವಾಗಿ ಏನು ಅವ್ರ ವಿರುದ್ಧ, ಧರ್ಮಸ್ಥಳದ ವಿರುದ್ಧ, ಧರ್ಮ ಷಡ್ ವಿರುದ್ಧ ಹಲವು ಕೋಟ್ಯಾಂತರ ಭಾವನೆಗಳನ್ನು ಕೆಡಿಸಿದಂಥ ಕೆಲವು ತಿಮರೋಡಿ ಮಹೇಶ್ ಶೆಟ್ಟಿ, ಸಮೀರು, ಮಟ್ಟಣ್ಣನವರ್ ಇವರೆಲ್ಲ ವಿರುದ್ಧ davanagere ದೊಡ್ಡ ಬೃಹತ್ ಬಟ್ ಪ್ರತಿಭಟನೆಯನ್ನು ಕೂಡ ಮಾಡಿದ್ವಿ. ಅದರ ಒಂದು ಸಲುವಾಗಿ ನಾವೆಲ್ಲ davanagere ಜನ ನಡಿಗೆ ಧರ್ಮಸ್ಥಳದ ಕಡೆಗೆ ಅಂತ ನಾಲ್ಕನೇ ತಾರೀಕು ಬೆಳಿಗ್ಗೆ ಆರು ಗಂಟೆಗೆ ಜಯದೇವ ಸರ್ಕಲಿಂದ ನಾವೆಲ್ಲ ವೆಹಿಕಲ್ಗಳ ಮೂಲಕ ಹೋಗ್ತಾ ಇದ್ದೀವಿ. ಅಲ್ಲಿ ಅಲ್ಲಿ ಹೋಗಿ ಅಲ್ಲಿಂದ ಅಲ್ಲಿ the Veerendra Heggade ಕಂಡು davanagere ಜನತೆ ನಿಮ್ಮ ಪರವಾಗಿದ್ದೀವಿ ಅಂತ ಹೇಳಿ ನಾವೆಲ್ಲ davanagere ಜನತೆ ಒಂದು ಎರಡು ಸಾವಿರ ಜನ ಅವ್ರವ್ರ ಕಾರ್ಗಳಲ್ಲಿ, ವೆಹಿಕಲ್ಗಳಲ್ಲಿ, ಬೇಕಾದ್ರೆ ಬಸ್ಸು ಕೂಡ ಕೂಡ ಮಾಡೋ ವ್ಯವಸ್ಥೆ ಕೂಡ ಇದೆ. ಹೋಗಿ ನಾವು ನಿಮ್ಮ ಜೊತೆಗಿದ್ದೀವಿ ಅಂತ ಹೇಳೋದಕ್ಕೆ ನಾವು ಇಷ್ಟು ಜನ ಬ ನಾಲ್ಕನೇ ತಾರೀಕು ಬೆಳಗ್ಗೆ ಆರು ಗಂಟೆಗೆ ನಾವು ಜಯದೇವ ಸರ್ಕಲಿಂದ ಹೊರಟಿದ್ದೀವಿ. ಅದಕ್ಕೆ ದಾವಣಗೆರೆಯ ದಾವಣಗೆರೆಗೆ ಒಂದಿಬ್ಬರು ನಂಬರ್ ಕೊಟ್ಟಿದ್ದೀವಿ. ಆ ನಂಬರ್ಗಳನ್ನ ಕಾಂಟ್ಯಾಕ್ಟ್ ಮಾಡಿದರೆ ಜಯಪ್ರಕಾಶ್ ಮ್ಯಾಗಿ ಹಾಗೂ ಸೋಗಿ ಶಾಂತಕುಮಾರ್ ಅವರ ನಂಬರ್ಗಳನ್ನು ಕೂಡ ಕೊಡ್ತೀವಿ.